Sankshipta Shri Shivapurana Kotirudrasamhite ದ್ವಾದಶ ಜ್ಯೋತಿರ್ಲಿಂಗಗಳ ಹಾಗೂ ಅವುಗಳ ಉಪಲಿಂಗಗಳ ವರ್ಣನೆ, ಅವುಗಳ ದರ್ಶನ ಪೂಜೆಯ ಮಹಿಮೆ. ಯೋ ಧತ್ತೆ ನಿಜಮಾಯಯೈವ ಭುವನಾಕಾರಂ ವಿಕಾರೋಜ್ಜಿತೋ ಯಸ್ಯಾಹುಃ ಕರುಣಾಕಟಾಕ್ಷ ವಿಭವೌ ಸ್ವರ್ಗಾಪವರ್ಗಾಭಿಧೌ ಪ್ರತ್ಯಗ್ಬೋಧ ಸುಖಾದ್ವಯಂ ಹೃದಿ ಸದಾ ಪಶ್ಯಂತಿ ಯಂ ಯೋಗಿನಸ್ತಸ್ಮೈ ಶೈಲಸುತಾಂ ಚಿತ್ತಾರ್ಧವಪುಷೇ ಶಶ್ವನ್ನಮಸ್ತೇಜಸೇ. ಯಾರು ನಿರ್ವಿಕಾರನಾಗಿದ್ದರೂ ತನ್ನ ಮಾಯೆಯಿಂದಲೇ ವಿರಾಟ್ ವಿಶ್ವದ ಆಕಾರವನ್ನು ಧರಿಸುವನೋ, ಸ್ವರ್ಗ ಮತ್ತು ಅಪವರ್ಗಗಳು ಯಾರ ಕೃಪಾಕಟಾಕ್ಷದ ವೈಭವವೆಂದು ಹೇಳಲಾಗಿದೆಯೋ, ಯೋಗಿಗಳು ಯಾರನ್ನು ಸದಾ ತನ್ನ ಹೃದಯದಲ್ಲಿ ಅದ್ವಿತೀಯ ಆತ್ಮಜ್ಞಾನಾನಂದ ಸ್ವರೂಪವನ್ನೇ ನೋಡುವರೋ, ಅರ್ಧ ಶರೀರವು ಶೈಲ ರಾಜಕುಮಾರಿ ಪಾರ್ವತಿಯಿಂದ ಸುಶೋಭಿತವಾಗಿದೆಯೋ, ಆ ತೇಜೋಮಯ ಭಗವಾನ್ ಶಂಕರನಿಗೆ ನಿರಂತರ ನನ್ನ ನಮಸ್ಕಾರವು. ಕೃಪಾಲಲಿತ ವೀಕ್ಷಣಂ ಸ್ಮಿತ ಮನೋಜ್ಞವಕ್ತ್ರಾಂಬುಜಂ ಶಶಾಂಕಕಲಯೋಜ್ವಲಂ ಶಮಿತಘೋರ ತಾಪತ್ರಯಂ ಕರೋತು ಕಿಮಪಿ ಸ್ಫುರತ್ಪರಮ ಸೌಖ್ಯ ಸಚ್ಚಿದ್ವಪುರ್ಧರ ಧರಸುತಾಭುಜೋದ್ವಲಯಿತಂ ಮಹೋಮಂಗಲಂ. ಯಾರ ನೋಟವು ಬಹಳ ಸುಂದರವಾಗಿದೆಯೋ, ಯಾರ ಮುಖಾರವಿಂದವು ಮಂದ ಮುಗುಳ್ನಗೆಯಿಂದ ಅತ್ಯಂತ ಮನೋಹರವಾಗಿ ಕಂಡುಬರುತ್ತದೋ, ಯಾರು ಚಂದ್ರನ ಕಲೆಯಿಂದ ಪರಮ ಉಜ್ವಲನಾಗಿರುವನೋ, ಆಧ್ಯಾತ್ಮಿಕ ಮೊದಲಾದ ಮೂರು ತಾಪಗಳನ್ನು ಶಾಂತಗೊಳಿಸಲು ಸಮರ್ಥನೋ, ಯಾರ ಸ್ವರೂಪವು ಸಚ್ಚಿನ್ಮಯ ಹಾಗೂ ಪರಮಾನಂದ ರೂಪದಿಂದ ಪ್ರಕಾಶಿತವಾಗಿದೆಯೋ, ಯಾರು ಗಿರಿರಾಜ ನಂದಿನಿ ಪಾರ್ವತಿಯ ಭುಜಗಳಿಂದ ಆವೇಷ್ಟಿತವಾಗಿರುವನೋ, ಆ ಅನಿರ್ವಚನೀಯ ತೇಜಪುಂಜ ಶಿವನು ಎಲ್ಲರ ಮಂಗಳವನ್ನು ಮಾಡಲಿ. ಋಷಿಗಳು ಕೇಳುತ್ತಾರೆ, ಸೂತ ಪುರಾಣಿಕರೇ, ತಾವು ಸಮಸ್ತ ಜನರ ಹಿತದ ಕಾಮನೆಯಿಂದ ಹೇಳಿದ ನಾನಾ ಪ್ರಕಾರದ ಆಖ್ಯಾನಗಳಿಂದ ಕೂಡಿದ ಶಿವಾವತಾರದ ಮಹಾತ್ಮ್ಯವು ಬಹಳ ಉತ್ತಮವಾಗಿದೆ. ಅಯ್ಯ, ನೀವು ಪುನಃ ಶಿವನ ಪರಮೋತ್ತಮ ಮಹಾತ್ಮ್ಯವನ್ನು ಹಾಗೂ ಶಿವಲಿಂಗದ ಮಹಿಮೆಯನ್ನು ಸಂತೋಷವಾಗಿ ವರ್ಣಿಸಿರಿ. ತಾವು ಶಿವಭಕ್ತರಲ್ಲಿ ಶ್ರೇಷ್ಠರಾಗಿರುವಿರಿ, ಆದ್ದರಿಂದ ಧನ್ಯರಾಗಿದ್ದೀರಿ. ಪ್ರಭೋ, ನಿಮ್ಮ ಮುಖಾರವಿಂದದಿಂದ ಹೊರಟಿರುವ ಭಗವಾನ್ ಶಿವನ ಸುರಮ್ಯ ಯಶರೂಪಿ ಅಮೃತವನ್ನು ನಾವು ಕರ್ಣಪುಟಗಳಿಂದ ಪಾನ ಮಾಡಿ ನಮಗೆ ತೃಪ್ತಿಯಾಗಲಿಲ್ಲ. ಆದ್ದರಿಂದ ಪುನಃ ಅದನ್ನೇ ವರ್ಣಿಸಿರಿ. ವ್ಯಾಸ ಶಿಷ್ಯರೇ, ಭೂಮಂಡಲದಲ್ಲಿ ತೀರ್ಥ ತೀರ್ಥಗಳಲ್ಲಿ ಇರುವ ಶುಭಲಿಂಗಗಳನ್ನು ಅಥವಾ ಇತರ ಸ್ಥಳಗಳಲ್ಲಿಯೂ ಇರುವ ಪ್ರಸಿದ್ಧ ಶಿವಲಿಂಗಗಳನ್ನು, ಪರಮೇಶ್ವರ ಶಿವನ ಆ ಎಲ್ಲ ದಿವ್ಯಲಿಂಗಗಳನ್ನು ಸಮಸ್ತ ಜನರ ಹಿತದ ಇಚ್ಛೆಯಿಂದ ತಾವು ವರ್ಣಿಸಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಮಹರ್ಷಿಗಳೇ, ಸಮಸ್ತ ತೀರ್ಥಗಳು ಲಿಂಗಮಯವಾಗಿವೆ. ಎಲ್ಲವೂ ಲಿಂಗದಲ್ಲೇ ಪ್ರತಿಷ್ಠಿತವಾಗಿದೆ. ಆ ಶಿವಲಿಂಗಗಳನ್ನು ಯಾರೂ ಎಣಿಸಲಾರರು. ಆದರೂ ನಾನು ಅವುಗಳಲ್ಲಿ ಕೆಲವನ್ನು ವರ್ಣಿಸುವೆನು. ಕಂಡುಬರುವ ದೃಶ್ಯವೆಲ್ಲವೂ, ವರ್ಣಿಸುವ ಸ್ಮರಿಸುವ ಎಲ್ಲವೂ ಭಗವಾನ್ ಶಿವನ ರೂಪವೇ ಆಗಿದೆ. ಯಾವುದೇ ವಸ್ತು ಶಿವನ ಸ್ವರೂಪದಿಂದ ಭಿನ್ನವಾಗಿಲ್ಲ.
ಸಾಧು ಶಿರೋಮಣಿಗಳೇ, ಭಗವಾನ್ ಶಂಭುವು ಎಲ್ಲ ಜನರ ಮೇಲೆ ಅನುಗ್ರಹವನ್ನು ಮಾಡಲಿಕ್ಕಾಗಿ ದೇವತೆಗಳು, ಅಸುರರು, ಮನುಷ್ಯರು ಸಹಿತ ಮೂರು ಲೋಕಗಳನ್ನು ಲಿಂಗ ರೂಪದಿಂದ ವ್ಯಾಪಿಸಿರುವನು. ಸಮಸ್ತ ಜನರ ಮೇಲೆ ಕೃಪೆಯನ್ನು ಮಾಡುವ ಉದ್ದೇಶದಿಂದಲೇ ಭಗವಾನ್ ಮಹೇಶ್ವರನು ಎಲ್ಲ ತೀರ್ಥಗಳಲ್ಲಿ ಮತ್ತು ಇತರ ಬೇರೆ ಸ್ಥಳಗಳಲ್ಲಿಯೂ ನಾನಾ ಪ್ರಕಾರದ ಲಿಂಗಗಳನ್ನು ಧರಿಸುತ್ತಾನೆ. ಭಕ್ತರು ಭಕ್ತಿಯಿಂದ ಭಗವಾನ್ ಶಂಭುವನ್ನು ಸ್ಮರಿಸಿದಾಗಲೆಲ್ಲ ಅಲ್ಲಲ್ಲಿ ಅವತರಿಸಿ ಸ್ಥಿತನಾಗಿರುವನು. ಜನರಿಗೆ ಉಪಕಾರ ಮಾಡಲಿಕ್ಕಾಗಿಯೇ ಅವನು ಸ್ವಯಂ ತನ್ನ ಸ್ವರೂಪಭೂತ ಲಿಂಗವನ್ನು ಕಲ್ಪಿಸಿದನು. ಆ ಲಿಂಗದ ಪೂಜೆ ಮಾಡಿ ಶಿವಭಕ್ತರು ಅವಶ್ಯವಾಗಿ ಸಿದ್ಧಿಯನ್ನು ಪಡೆಯುವರು. ಬ್ರಾಹ್ಮಣರೇ, ಭೂಮಂಡಲದಲ್ಲಿರುವ ಲಿಂಗಗಳನ್ನು ಎಣಿಸಲಾಗದು. ಆದರೂ ನಾನು ಮುಖ್ಯ ಮುಖ್ಯ ಶಿವಲಿಂಗಗಳನ್ನು ಪರಿಚಯಿಸುವೆನು. ಮುನಿಶ್ರೇಷ್ಠ ಶೌನಕರೇ, ಈ ಭೂತಲದಲ್ಲಿರುವ ಪ್ರಧಾನವಾದ ಜ್ಯೋತಿರ್ಲಿಂಗಗಳನ್ನು ಇಂದು ವರ್ಣಿಸುವೆನು. ಅವುಗಳ ನಾಮಗಳನ್ನು ಕೇಳುವುದರಿಂದಲೇ ಪಾಪವು ದೂರವಾಗುತ್ತದೆ. ಸೌರಾಷ್ಟ್ರದಲ್ಲಿ ಸೋಮನಾಥ, ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನ, ಉಜ್ಜಯಿನಿಯಲ್ಲಿ ಮಹಾಕಾಲ, ಓಂಕಾರ ತೀರ್ಥದಲ್ಲಿ ಪರಮೇಶ್ವರ, ಹಿಮಾಲಯದ ಶಿಖರದಲ್ಲಿ ಕೇದಾರ, ಡಾಕಿನಿಯಲ್ಲಿ ಭೀಮಾಶಂಕರ, ವಾರಣಾಸಿಯಲ್ಲಿ ವಿಶ್ವನಾಥ, ಗೋದಾವರಿ ತೀರದಲ್ಲಿ ತ್ರ್ಯಂಬಕ, ಚಿತಾಭೂಮಿಯಲ್ಲಿ ವೈದ್ಯನಾಥ, ದಾರುಕಾವನದಲ್ಲಿ ನಾಗೇಶ, ಸೇತುಬಂಧದಲ್ಲಿ ರಾಮೇಶ್ವರ, ಶಿವಾಲಯದಲ್ಲಿ ಘುಷ್ಮೇಶ್ವರ ಇವರನ್ನು ಸ್ಮರಿಸಿರಿ. ಪ್ರತಿದಿನವೂ ಪ್ರಾತಃ ಕಾಲದಲ್ಲಿ ಎದ್ದು ಈ ಹನ್ನೆರಡು ನಾಮಗಳನ್ನು ಉಚ್ಚರಿಸುವವನು ಎಲ್ಲ ಪಾಪಗಳಿಂದ ಮುಕ್ತನಾಗಿ ಸಂಪೂರ್ಣ ಸಿದ್ಧಿಗಳನ್ನು ಪಡೆದುಕೊಳ್ಳುವನು. ಸೌರಾಷ್ಟ್ರೇ ಸೋಮನಾಥಂ ಚ ಶ್ರೀಶೈಲೇ ಮಲ್ಲಿಕಾರ್ಜುನಂ ಉಜ್ಜಯಿನ್ಯಾಂ ಮಹಾಕಾಲಮೋಂಕಾರೇ ಪರಮೇಶ್ವರಂ ಕೇದಾರಂ ಹಿಮವತ್ಪೃಷ್ಠೆ ಡಾಕಿನ್ಯಾಂ ಭೀಮಶಂಕರಂ ವಾರಣಸ್ಯಾಂ ಚ ವಿಶ್ವೇಶಂ ತ್ರ್ಯಂಬಕಂ ಗೌತಮೀತಟೆ ವೈದ್ಯನಾಥಂ ಚಿತಾಭೂಮೋ ನಾಗೇಶಂ ದಾರುಕಾವನೆ ಸೇತುಬಂಧೇ ಚ ರಾಮೇಶಂ ಘುಷ್ಮೇಶಂ ತು ಶಿವಾಲಯೇ. ದ್ವಾದಶೈತಾನಿ ನಾಮಾನಿ ಪ್ರಾತರುತ್ಥಾಯ ಯಃ ಪಠೇತ್ ಸರ್ವಪಾಪೈರ್ವಿನಿರ್ಮುಕ್ತಃ ಸರ್ವಸಿದ್ಧಿ ಫಲಂ ಲಭೇತ್. ಮುನೀಶ್ವರರೇ, ಯಾವ ಯಾವ ಮನೋರಥಗಳನ್ನು ಪಡೆಯುವ ಇಚ್ಛೆಯಿಂದ ಶ್ರೇಷ್ಠ ಮನುಷ್ಯರು ಈ ಹನ್ನೆರಡು ನಾಮಗಳನ್ನು ಹೇಳುವರೋ ಅವರು ಈ ಲೋಕ ಮತ್ತು ಪರಲೋಕದಲ್ಲಿ ಆ ಮನೋರಥಗಳನ್ನು ಅವಶ್ಯವಾಗಿ ಪಡೆಯುವರು. ಶುದ್ಧ ಅಂತಃಕರಣವುಳ್ಳವರು ನಿಷ್ಕಾಮ ಭಾವದಿಂದ ಈ ನಾಮಗಳನ್ನು ಪಠಿಸುವವರಿಗೆ ಎಂದೂ ಗರ್ಭವಾಸವು ದೊರೆಯಲಾರದು. ಇವೆಲ್ಲದರ ಪೂಜಾ ಮಾತ್ರದಿಂದಲೇ ಇಹ ಲೋಕದಲ್ಲಿ ಸಮಸ್ತ ವರ್ಣಗಳ ಜನರ ದುಃಖಗಳು ನಾಶವಾಗುತ್ತವೆ ಮತ್ತು ಪರಲೋಕದಲ್ಲಿ ಅವರಿಗೆ ಅವಶ್ಯವಾಗಿ ಮೋಕ್ಷವು ಪ್ರಾಪ್ತವಾಗುತ್ತದೆ. ಈ ದ್ವಾದಶ ಜ್ಯೋತಿರ್ಲಿಂಗಗಳ ನೈವೇದ್ಯವನ್ನು ಪ್ರಯತ್ನಪೂರ್ವಕ ಸೇವಿಸಬೇಕು. ಹೀಗೆ ಮಾಡುವವರ ಎಲ್ಲ ಪಾಪಗಳು ತತ್ಕ್ಷಣ ಸುಟ್ಟು ಬೂದಿಯಾಗುತ್ತದೆ. ಗ್ರಾಹ್ಯಮೇಷಾಂ ಚ ನೈವೇದ್ಯಂ ಭೋಜನೀಯಂ ಪ್ರಯತ್ನತಃ ತತ್ಕರ್ತುಂ ಸರ್ವ ಪಾಪಾನಿ ಭಸ್ಮ ಸಾಧ್ಯಾಂತಿ ವೈಕ್ಷಣಾತ್. ಹೀಗೆ ನಾನು ಜ್ಯೋತಿರ್ಲಿಂಗಗಳ ದರ್ಶನ ಮತ್ತು ಪೂಜೆಯ ಫಲವನ್ನು ತಿಳಿಸಿರುವೆನು. ಇನ್ನು ಜ್ಯೋತಿರ್ಲಿಂಗಗಳ ಉಪಲಿಂಗಗಳನ್ನು ಹೇಳುವೆನು. ಮುನೀಶ್ವರರೇ, ಗಮನವಿಟ್ಟು ಕೇಳಿರಿ. ಸೋಮನಾಥನ ಉಪಲಿಂಗದ ಹೆಸರು ಅಂತಕೇಶ್ವರವಾಗಿದೆ. ಆ ಉಪಲಿಂಗವು ಮಹಿ ನದಿ ಮತ್ತು ಸಮುದ್ರ ಸಂಗಮದಲ್ಲಿ ಸ್ಥಿತವಾಗಿದೆ. ಮಲ್ಲಿಕಾರ್ಜುನನಿಂದ ಪ್ರಕಟವಾದ ಉಪಲಿಂಗವು ರುದ್ರೇಶ್ವರನೆಂದು ಪ್ರಸಿದ್ಧವಾಗಿದೆ. ಅದು ಭೃಗು ಕಕ್ಷದಲ್ಲಿ ಸ್ಥಿತವಾಗಿದೆ ಮತ್ತು ಉಪಾಸಕರಿಗೆ ಸುಖವನ್ನು ಕೊಡುವುದಾಗಿದೆ. ಮಹಾಕಾಲ ಸಂಬಂಧಿ ಉಪಲಿಂಗ ದುಗ್ಧೇಶ್ವರ ಅಥವಾ ದೂಧನಾಥ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಅದು ನರ್ಮದೆಯ ತೀರದಲ್ಲಿದ್ದು ಸಮಸ್ತ ಪಾಪಗಳನ್ನು ನಿವಾರಿಸುವುದಾಗಿದೆ. ಓಂಕಾರೇಶ್ವರ ಸಂಬಂಧಿ ಉಪಲಿಂಗವು ಕರ್ದಮೇಶ್ವರ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಅದು ಬಿಂದು ಸರೋವರದ ತೀರದಲ್ಲಿದ್ದು ಉಪಾಸಕರಿಗೆ ಸಂಪೂರ್ಣ ಮನೋವಾಂಛಿತ ಫಲವನ್ನು ನೀಡುವುದಾಗಿದೆ. ಕೇದಾರೇಶ್ವರ ಸಂಬಂಧಿ ಉಪಲಿಂಗವು ಭೂತೇಶ್ವರ ಹೆಸರಿನಿಂದ ಪ್ರಸಿದ್ಧವಾಗಿದ್ದು ಯಮುನಾ ತೀರದಲ್ಲಿ ಸ್ಥಿತವಾಗಿದೆ. ಅದರ ದರ್ಶನ ಪೂಜೆ ಮಾಡುವವರ ಅತಿ ದೊಡ್ಡ ಪಾಪಗಳನ್ನು ನಿವಾರಿಸುವುದೆಂದು ಹೇಳಲಾಗಿದೆ. ಭೀಮಶಂಕರ ಸಂಬಂಧಿ ಉಪಲಿಂಗವು ಭೀಮೇಶ್ವರ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಅದು ಕೂಡ ಸಹ್ಯಾದ್ರಿಯಲ್ಲೇ ಸ್ಥಿತವಾಗಿದೆ ಮತ್ತು ಮಹಾನ್ ಬಲವನ್ನು ವೃದ್ಧಿಪಡಿಸುವುದಾಗಿದೆ. ನಾಗೇಶ್ವರ ಸಂಬಂಧಿ ಉಪಲಿಂಗದ ಹೆಸರು ಕೂಡ ಭೂತೇಶ್ವರನೆಂದೇ ಆಗಿದೆ. ಅದು ಮಲ್ಲಿಕಾ ಸರಸ್ವತಿಯ ತೀರದಲ್ಲಿ ಸ್ಥಿತವಾಗಿದ್ದು ದರ್ಶನ ಮಾತ್ರದಿಂದ ಎಲ್ಲ ಪಾಪಗಳನ್ನು ಕಳೆಯುವುದು. ರಾಮೇಶ್ವರನಿಂದ ಪ್ರಕಟವಾದ ಉಪಲಿಂಗವನ್ನು ಗುಪ್ತೇಶ್ವರ ಮತ್ತು ಘುಷ್ಮೇಶ್ವರನಿಂದ ಪ್ರಕಟವಾದ ಉಪಲಿಂಗವನ್ನು ವ್ಯಾಘ್ರೇಶ್ವರ ಎಂದು ಹೇಳಲಾಗಿದೆ. ಬ್ರಾಹ್ಮಣರೇ, ಹೀಗೆ ನಾನು ಇಲ್ಲಿ ಜ್ಯೋತಿರ್ಲಿಂಗಗಳ ಉಪಲಿಂಗಗಳನ್ನು ಪರಿಚಯಿಸಿದೆ. ಇವು ದರ್ಶನ ಮಾತ್ರದಿಂದಲೇ ಪಾಪಹಾರಿ ಮತ್ತು ಸಂಪೂರ್ಣ ಅಭೀಷ್ಟಗಳನ್ನು ಕೊಡುತ್ತವೆ. ಮುನಿವರಿಯರೇ, ಇವು ಮುಖ್ಯತೆಯನ್ನು ಪಡೆದ ಪ್ರಧಾನ ಶಿವಲಿಂಗಗಳೆಂದು ಹೇಳಲಾಗಿದೆ. ಇನ್ನು ಇತರ ಶಿವಲಿಂಗಗಳ ವರ್ಣನೆಯನ್ನು ಕೇಳು. ಕಾಶಿಯೇ ಮುಂತಾದ ಬೇರೆ ಬೇರೆ ಲಿಂಗಗಳ ವರ್ಣನೆ ಹಾಗೂ ಅತ್ರೀಶ್ವರನ ಉತ್ಪತ್ತಿಯ ಪ್ರಸಂಗದಲ್ಲಿ ಗಂಗೆ ಮತ್ತು ಶಿವನು ಅತ್ರಿಯ ತಪೋವನದಲ್ಲಿ ನಿತ್ಯ ವಾಸಿಸುವ ಕಥೆ. ಸೂತ ಪುರಾಣಿಕರು ಹೇಳುತ್ತಾರೆ, ಮುನೀಶ್ವರರೇ, ಗಂಗಾ ತೀರದಲ್ಲಿ ಮುಕ್ತಿದಾಯಿನಿ ಕಾಶಿಪುರಿಯು ಪ್ರಸಿದ್ಧವಾಗಿದೆ. ಅದು ಭಗವಾನ್ ಶಿವನ ನಿವಾಸ ಸ್ಥಳವೆಂದು ತಿಳಿಯಲಾಗಿದೆ. ಅದನ್ನು ಶಿವಲಿಂಗಮಯವೆಂದೇ ತಿಳಿಯಬೇಕು. ಇಷ್ಟು ಹೇಳಿ ಸೂತ ಪುರಾಣಿಕರು ಕಾಶಿಯ ಅವಿಮುಕ್ತ ಕೃತ್ಯವಾಸೇಶ್ವರ, ತಿಲಭಾಂಡೇಶ್ವರ, ದಶಾಶ್ವಮೇಧ ಮೊದಲಾದವುಗಳನ್ನು ಮತ್ತು ಗಂಗಾಸಾಗರ ಆದಿ ಸಂಗಮೇಶ್ವರ, ಭೂತೇಶ್ವರ, ನಾರೀಶ್ವರ, ವಟುಕೇಶ್ವರ, ಪೂರೇಶ್ವರ, ಸಿದ್ಧನಾಥೇಶ್ವರ, ದೂರೇಶ್ವರ, ಶೃಂಗೇಶ್ವರ, ವೈದ್ಯನಾಥ, ಜಪ್ಯೇಶ್ವರ, ಗೋಪೇಶ್ವರ, ರಂಗೇಶ್ವರ, ವಾಮೇಶ್ವರ, ನಾಗೇಶ, ಕಾಮೇಶ, ವಿಮಲೇಶ್ವರ, ಪ್ರಯಾಗದ ಬ್ರಹ್ಮೇಶ್ವರ, ಸೋಮೇಶ್ವರ, ಭಾರದ್ವಾಜೇಶ್ವರ, ಶೂಲಟಂಕೇಶ್ವರ, ಮಾಧವೇಶ ಹಾಗೂ ಅಯೋಧ್ಯೆಯ ನಾಗೇಶ ಆದಿ ಅನೇಕ ಪ್ರಸಿದ್ಧ ಶಿವಲಿಂಗಗಳನ್ನು ವರ್ಣಿಸಿ ಅತ್ರೀಶ್ವರನ ಕಥೆಯ ಪ್ರಸಂಗದಲ್ಲಿ ಅತ್ರಿಪತ್ನಿ ಅನಸೂಯೆಯ ಮೇಲೆ ಕೃಪೆ ಮಾಡಿ ಗಂಗೆಯು ಅಲ್ಲಿ ಆಗಮಿಸಿದ್ದನ್ನು ತಿಳಿಸಿದರು. ಅನಸೂಯೆಯು ಗಂಗೆಯಲ್ಲಿ ಸದಾ ಅಲ್ಲಿ ವಾಸಿಸಲು ಪ್ರಾರ್ಥಿಸಿದಳು. ಆ ಗಂಗೆಯು ಹೇಳಿದಳು, ಅನಸೂಯೆ, ನೀನು ಒಂದು ವರ್ಷ ಮಾಡಿದ ಶಂಕರನ ಪೂಜೆಯ ಮತ್ತು ಪತಿ ಸೇವೆಯ ಫಲವನ್ನು ನನಗೆ ಕೊಟ್ಟರೆ ನಾನು ದೇವತೆಗಳ ಉಪಕಾರವನ್ನು ಮಾಡಲಿಕ್ಕಾಗಿ ಇಲ್ಲೇ ಸದಾ ಸ್ಥಿತಳಾಗುವೆ. ಪತಿವ್ರತೆಯ ದರ್ಶನದಿಂದ ನನ್ನ ಮನಸ್ಸಿಗಾದ ಪ್ರಸನ್ನತೆಯು ಬೇರೆ ಯಾವ ಉಪಾಯದಿಂದಲೂ ಆಗುವುದಿಲ್ಲ. ಸತಿ ಅನಸೂಯೆ, ಇದನ್ನು ನಾನು ನಿಜವಾಗಿ ನಿನಗೆ ಹೇಳುತ್ತಿದ್ದೇನೆ. ಪತಿವ್ರತ ಸ್ತ್ರೀಯಳ ದರ್ಶನ ಮಾಡುವುದರಿಂದ ನನ್ನ ಪಾಪಗಳು ನಾಶವಾಗುತ್ತವೆ ಹಾಗೂ ನಾನು ವಿಶೇಷವಾಗಿ ಶುದ್ಧಳಾಗುತ್ತೇನೆ. ಏಕೆಂದರೆ ಪತಿವ್ರತ ನಾರಿಯು ಪಾರ್ವತಿಯಂತೆ ಪವಿತ್ರಳಾಗಿದ್ದಾಳೆ. ಆದ್ದರಿಂದ ನೀನು ಜಗತ್ತಿನ ಕಲ್ಯಾಣ ಮಾಡಲು ಬಯಸುವಿಯಾದರೆ ಮತ್ತು ಲೋಕಹಿತಕ್ಕಾಗಿ ನಾನು ಕೇಳಿದುದನ್ನು ನನಗೆ ಕೊಡುವೆಯಾದರೆ ನಾನು ಅವಶ್ಯವಾಗಿ ಇಲ್ಲಿ ಸ್ಥಿರವಾಗಿ ವಾಸಿಸುವೆನು. ಸೂತ ಪುರಾಣಿಕರು ಹೇಳುತ್ತಾರೆ, ಮುನಿಗಳೇ, ಗಂಗೆಯ ಈ ಮಾತನ್ನು ಕೇಳಿ ಪತಿವ್ರತೆ ಅನಸೂಯೆಯು ಒಂದು ವರ್ಷದ ಪುಣ್ಯವೆಲ್ಲವನ್ನು ಆಕೆಗೆ ಕೊಟ್ಟು ಬಿಟ್ಟಳು. ಅನಸೂಯೆಯ ಪತಿವ್ರತ ಸಂಬಂಧಿ ಆ ಮಹಾನ್ ಕರ್ಮವನ್ನು ನೋಡಿ ಭಗವಾನ್ ಮಹಾದೇವನು ಪ್ರಸನ್ನನಾಗಿ ಪಾರ್ಥಿವಲಿಂಗದಿಂದ ಆಗಲೇ ಪ್ರಕಟನಾಗಿ ಸಾಕ್ಷಾತ್ ದರ್ಶನ ನೀಡಿದನು. ಶಂಭುವು ಹೇಳಿದನು, ಸಾಧ್ವಿ ಅನಸೂಯೆ, ನಿನ್ನ ಈ ಕರ್ಮವನ್ನು ನೋಡಿ ನಾನು ಬಹಳ ಪ್ರಸನ್ನನಾಗಿರುವೆನು. ಪ್ರಿಯ ಪತಿವ್ರತೆಯೇ, ವರವನ್ನು ಕೇಳು, ಏಕೆಂದರೆ ನೀನು ನನಗೆ ಅತ್ಯಂತ ಪ್ರಿಯಳಾಗಿರುವೆ. ಆಗ ಆ ಪತಿ ಪತ್ನಿಯರು ಅದ್ಭುತ ಸುಂದರ ಆಕೃತಿಯುಳ್ಳ ಪಂಚಮುಖದಿಂದ ಕೂಡಿದ ಭಗವಾನ್ ಶಿವನು ಅಲ್ಲಿ ಪ್ರಕಟವಾದುದನ್ನು ನೋಡಿ ತುಂಬಾ ವಿಸ್ಮಿತರಾದರು. ಕೈಜೋಡಿಸಿ ನಮಸ್ಕರಿಸಿ ಸ್ತುತಿಸುತ್ತಾ ಬಹಳ ಆದರ ಭಾವದಿಂದ ಭಗವಾನ್ ಶಂಕರನನ್ನು ಪೂಜಿಸಿದರು. ಮತ್ತೆ ಆ ಲೋಕ ಕಲ್ಯಾಣಕಾರಿ ಶಿವನಲ್ಲಿ ಇಂತೆಂದರು. ಬ್ರಾಹ್ಮಣ ದಂಪತಿ ಹೇಳಿದರು, ದೇವೇಶ್ವರನೇ, ನೀನು ಪ್ರಸನ್ನನಾಗಿದ್ದರೆ ಮತ್ತು ಜಗದಂಬೆ ಗಂಗೆಯು ಪ್ರಸನ್ನಳಾಗಿದ್ದರೆ ನೀವು ಈ ತಪೋವನದಲ್ಲಿ ವಾಸಿಸಿರಿ ಹಾಗೂ ಸಮಸ್ತ ಜನರಿಗಾಗಿ ಸುಖದಾಯಕರಾಗಿರಿ. ಆಗ ಗಂಗೆ ಮತ್ತು ಶಿವ ಇಬ್ಬರೂ ಪ್ರಸನ್ನರಾಗಿ ಆ ಋಷಿ ಶಿರೋಮಣಿ ಇರುವ ಸ್ಥಾನದಲ್ಲಿ ಪ್ರತಿಷ್ಠಿತರಾದರು. ಇದೇ ಶಿವನ ಹೆಸರು ಅಲ್ಲಿ ಅತ್ರೀಶ್ವರನೆಂದಾಯಿತು.